Guys, welcome back to my channel. So guys, first video ನೋಡ್ತಾರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಲೈವ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡು ಎಂಜಾಯ್ ಮಾಡಿ. ಗೈಸ್, ಈ ಒಂದು ಈ ಒಂದು ಪ್ರೊಮೋಗೋಸ್ಕರ ನಾನು ವೇಟ್ ಮಾಡ್ತಾ ಇದ್ದಿದ್ದು, ಯಾಕಂದರೆ ಇಶಾನಿ ಅವ್ರು ಆಡಿದಂಥ ಮಾತು ಕಕ್ಕ ಥರನೇ ಮಾತಾಡಿದ್ರು. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಪ್ರತಾಪ್ ಅವ್ರ ಕಕ್ಕ ಅಲ್ಲ, ಇಶಾನಿನೇ ಕಕ್ಕ. ಅಲ್ಲಿ ಸೇಮ್ ಟಾಪಿಕ್ ನಾನು ಏನೊಂದು ಹಳೆ ವಿಡಿಯೋ ಎಕ್ಸ್ಪೆಕ್ಟ್ ಮಾಡಿದೆ, ಸೇಮ್ ಟಾಪಿಕ್ ಬಗ್ಗೆನೇ ನಮ್ಮ ಕಿಚ್ಚ ಸುದೀಪ್ ಅವ್ರು ಮಾತಾಡಿದ್ದಾರೆ. ಕ್ಲೀನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಅಂತ ಪ್ರೋಮಲ್ಲಿ ಏನೇನಾಗಿದೆ ಅಂದ್ಬಿಟ್ಟು. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ನಾನು ತುಂಬ ಅಂದರೆ ಅಂದರೆ ಯಾವಾಗಪ್ಪ ಈಗ ಒಂದು ಎರಡು ಮೂರು ದಿನಗಳ ಹಿಂದೆ ಒಂದು ವೀಡಿಯೋ ಕೂಡ ಮಾಡಿದ್ದೆ. ಆ ವೀಡಿಯೋಲಿ ನಾನು ಹೈಲೈಟ್ ಮಾಡಿ ಹೇಳಿದ್ದೆ ಏನಂತ ಅಂದರೆ, ಮೊದಲನೇದಾಗಿ ಇಶಾನಿ ಅವರು ಕಕ್ಕ ಅಂತ ಅಂದಿರುವಂಥ ಒಂದು ಒಂದು ಮ್ಯಾಟ್ರ್ ಆಯಿತು. ಸೆಕೆಂಡ್ ಬಂದು ನಮ್ಮ ರಕ್ಷಕ್ ಬುಲೆಟ್ ಅವ್ರು ಏನಿದ್ದಾರೆ ಅಂದರೆ ಅಂದರೆ ನಮ್ಮ ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಬುಲೆಟ್, ಸೊ ಅವನು ಏನಿದ್ದಾನೆ, ಅವನು ಪ್ರತಾಪ್ ಅವ್ರ ಹತ್ರ ಹೋಗ್ಬಿಟ್ಟು ಒಂದು ಬೆಡ್ಶೀಟ್ ಕೇಳಿರುವಂಥ ಒಂದು ಮ್ಯಾಟ್ರ್ ಆಯಿತು. ಅದಾದಮೇಲೆ ಇನ್ಫ್ಯಾಕ್ಟ್ ಇವ್ರು ಸ್ನೇಹಿತ್ ಗೌಡದ ಗುರು, ಇವನಜ್ಜಿ ಏನು ಲವ್ ಲವ್ ಅಂತ ಸಾಯ್ತವನೇ ಬಡ್ಡಿ ಮಗ ಇವ್ನು ನೋಡಿದ್ರೆ. ಆ ಟಾಪಿಕ್, ಆ ಮೂರು ಟಾಪಿಕ್ ಬಗ್ಗೆನೇ ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಅವರು ಕೂಡ ಇವತ್ತು ಮಾತಾಡಿರೋದು ಸರಿಯಾಗಿ ಉಗಿದಿದ್ದಾರೆ ಅವ್ರಿಗೆ. ನಿಮ್ಗೆ ಗೊತ್ತಿರ್ಬೋದು ಗೈಸ್, ಈ ಅಂದರೆ ಈ ವಾರದ ಒಂದು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ಗೆ ಅಂದರೆ ಅವ್ರೇನು ಬಂದಿದ್ರು ಹಳೆ ಕಂಟೆಸ್ಟೆಂಟ್ಗಳು ಅವರೆಲ್ಲರೂ ಕೂಡ ಇದ್ದು ಅಟೆಂಡ್ ಆಗಬೇಕಿತ್ತು, ಸರಿಯಾಗಿ ಉಗಿತಾ ಇದ್ರು ಕಿಚ್ಚ ಸುದೀಪ್ ಅವರು ಅಂತ. ಸೇಮ್ ಮಾತುಗಳನ್ನ ಇವಾಗಲೂ ಕೂಡ ನಮ್ಮ ಸುದೀಪ್ ಅವ್ರು ಆಡ್ತಾ ಇದ್ರು. ಕ್ಯಾಕರ್ಸ್ ಉಳಿದ್ರು ಕೂಡ ಇಶಾನಿಗೆ, ಇಶಾನಿ ಇಶಾನಿ ಅಲ್ಲಿದ್ದೀರ ಮುಖಕ್ಕೆ ಕ್ಯಾಕರ್ಸ್ ಉಗುಳ್ತಾ ಇದ್ರು ಅವ್ರಿಗೆ. ಡೆಫಿನೆಟ್ಲಿ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಯಾಕಂದರೆ ಗೈಸ್, ಅಲ್ಲ ಅಲ್ಲ ಇವಾಗ ಅವರೆಲ್ಲರೂ ಕೂಡ ಮನೆಯಿಂದ ಬಂದು ಈಚೆ ಹೋದವರೇ ಆ ರೀತಿ ಮಾತಾಡಬೇಕಾದ್ರೆ, ಇವರು ಫಸ್ಟ್ ಡೇಯಿಂದನೂ ಕೂಡ ಮನೇಲಿ ಇದ್ಕೊಂಡು ಈಚೆ ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ ಅವ್ರಿಗೆ. ಅಷ್ಟು ಚೆನ್ನಾಗಿ ಆಟ ಆಡ್ತವ್ರೆ. ಇವಾಗ ಬಂದ್ಬಿಟ್ಟು ಇವರು ಕಾಗೆ ಸಿಂಪತಿಗೋಸ್ಕರ ಆಡ್ತವನೆ, ಕರುಣೆಗೆ ಆಡ್ತವನೆ, ಕಕ್ಕ ಇವನು, ಕಾಗೆ ಇವನು, ಪ್ರೀತಿ ಮಾಡೋ ನಮ್ರತ, ಇದೆಲ್ಲ ಎಲ್ಲಿ ಗುರು ಇವರು ಬಿಗ್ ಬಾಸಿಗೆ ಆಟ ಆಡೋಕ್ಕೆ ಬಂದಿದ್ರು ಅಥವಾ ಪ್ರೀತಿ ಮಾಡೋಕ್ಕೆ ಬಂದಿದ್ರು, ಇಲ್ಲಾಂದರೆ ಇನ್ನೊಬ್ಬರಿಗೆ ದ್ವೇಷಿಸ್ಬೇಕಂತ ಬಂದಿದ್ರು ಗೊತ್ತಾಗಿಲ್ಲ ನನಗೆ. ಸುದೀಪ್ ಸರ್ ಸರಿಯಾಗಿ ಕ್ಲಾಸ್ ತೊಗೊಂಡಿದ್ದಾರೆ ಇವತ್ತು. ಬಂದರೆ ಬಂದಿರೋಂಥ ಅಪ್ಡೇಟ್ಸ್ಗಳಲ್ಲಿ ಪ್ರೋಮೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಮಾತಾಡ್ತವ್ರೆ ಅಂತ. ಇವಾಗ ಕರೆಸ್ಬೇಕು ಗುರು ಅವ್ರನ್ನ. ಅಂದರೆ ಏನದು, ಈ ಒಂದು ಸ್ಯಾಟರ್ಡೆ ಎಪಿಸೋಡ್ ಶೂಟ್ ಮಾಡುವಾಗಲೇ ಅಲ್ಲಿ ರಕ್ಷಕ್ ಬುಲೆಟ್ ಆಯಿತು, ಸ್ನೇಹಿತ್, ಅದೇ ರೀತಿಯಾಗಿ ನಮ್ಮ ಇಶಾನಿ ಕೂಡ ಇರಬೇಕಿತ್ತಲ್ಲಿ. ಸಖತ್ತಾಗಿರ್ತೈತೆ ಎಪಿಸೋಡ್ ಮಾತ್ರ. ಪ್ರತಿ ಒಂದೊಂದು ಮಾತಿಗೆ ಕೂಡ ಕೇಳಬೇಕಿತ್ತಲ್ಲಿ ಅವ್ನು ಯಾವ ರೀತಿ ಸಿಂಪತಿಗೆ ತೊಗೊಂಡಿದ್ದಾನೆ. ಸಿಂಪತಿ ಏನೋ ಒಂದು ರೇಂಜಿಗೆ ಬೇರೆ, ಅಂದರೆ ಎಲ್ಲರೂ ಹೇಳ್ತವ್ರೆ ಅಂತ ಓಕೆ, ಕಾಗೆ ಥರ ಕಕ್ಕ ಮಾಡ್ಕೊಂಡಿದ್ದಾನೆ ಅಂತ ಅನ್ನೋದು ಎಷ್ಟು ಸರಿ ಮಾತದು ಗಾಯ್ಸ. ನಿಮ್ಗೇನು ಅನಿಸುತ್ತೆ ಗಾಯ್ಸ್, ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಡೆಫಿನೆಟ್ ನಾನು ಕಮೆಂಟ್ ನೋಡ್ಬಿಟ್ಟು ರಿಪ್ಲೈ ಮಾಡ್ತೀನಂತೆ. ತುಂಬ ದಿನಗಳಿಂದ ವೇಟ್ ಮಾಡ್ತಾಯಿದ್ದೆ ಅಂತ ಒಂದು ಪ್ರೋಮೋ ಗುರು ನಾನಿದು. ಕಿಚ್ಚ ಸುದೀಪ್ ಅವರು ಇವಾಗ ಪ್ರತಾಪ್ ಅವ್ರ ಬಗ್ಗೆ ಆಯಿತು, ಸಂಗೀತ ಅವ್ರ ಬಗ್ಗೆ ಆಯಿತು, ಅದೇ ರೀತಿಯಾಗಿ ನಮ್ರತಾ ಅವ್ರ ಬಗ್ಗೆ ಆಯಿತು. ಯಾರ್ಯಾರು ತಪ್ಪದ ಅಂದರೆ ಯಾರ್ಯಾರು ತಪ್ಪಾಗಿ ಮಾತಾಡಿದ್ರೆ ಅವ್ರು ಯಾರಿಗೂ ಕೂಡ ಬೈದಿದ್ದಿಲ್ಲ ಒನ್ ಟೈಮ್ ಕೂಡ. ಕಿಚ್ಚ ಸುದೀಪ್ ಅವರು ಯಾವಾಗಲೂ ಕೂಡ ಏನದು ಪಾಲಿಷ್ ಮಾತು ಪಾಲಿಷ್ ಮಾಡ್ಕೊಂಡೇ ಬಂದಿದ್ದರು. ಬಟ್ ಇವತ್ತಿನ ಎಪಿಸೋಡಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಇವತ್ತಾಗ್ತಾ ಇರೋದು ಬಂದು ಏನಪ್ಪ ಅದು ಇವಾಗ ಒಂದು ಕೊನೆಯ ವಾರದ ಪಂಚಾಯಿತಿ, ಇದು ಕಿಚ್ಚನ ಪಂಚಾಯಿತಿ. ಸಕ್ಕದ ಕ್ಲಾಸ್ ತೊಗೊಂಡವ್ರೆ. ಫುಲ್ ಎಪಿಸೋಡ್ಗೋಸ್ಕರ ನಾನಂತೂ ವೇಟ್ ಮಾಡ್ತಾ ಇದ್ದೇನೆ ಗೈಸ್. ನೀವು ನೋಡಿರ್ಬೋದು ಫಸ್ಟ್ ಡೇಯಿಂದನೂ ಕೂಡ ಆಯಿತು, ಪ್ರತಾಪ್ ಅವರು ಸಿಂಪತಿ ಅಂತ ಬರಲಿ, ಕರುಣೆ ಅಂತ ಬರಲಿ, ಏನಾದರೂ ಇರಲಿ ಗೈಸ್, ಬಟ್ ಆದರೂ ಕೂಡ ಅಂದರೆ ಯಾರು ಏನಾದರೂ ಅಂದ್ಕೊಳ್ಳಿ, ಆದರೂ ಕೂಡ ಅವರು ಬಿಗ್ ಬಾಸ್ ಮನೇಲಿ ಉಳ್ಕೊಂಡಿದ್ದಾರೆ ಅಂತಂದರೆ ಅವರು ಅಂದರೆ ಅವರು ಒಂದು ಪಟ್ಟಿರುವಂಥ ಒಂದು ಶ್ರಮದಿಂದ ಉಳ್ಕೊಂಡಿದ್ದಾರೆ ಅವರು. ಅಂದರೆ ಅವ್ರು ಆಡಿರುವಂಥ ಆಟ ಆಯಿತು, ಅವ್ರನ್ನ ಜನಗಳು ಲೈಕ್ ಮಾಡ್ತಾಯಿದ್ದಾರೆ ಅಂತ ಉಳ್ಕೊಂಡಿದ್ದಾರೆ. ಸೇಮ್ ವಿತ್ ನಮ್ಮ ನಮ್ರತಾ ಕೂಡ ಆಯಿತು, ಅದೇ ರೀತಿಯಾಗಿ ನಮ್ಮ ಇವರು ಅದೇ ಆಯಿತು, ನಮ್ರತಾ ಮತ್ತು ಪ್ರತಾಪ್ ಅವರು ಇಬ್ರಿಗೂ ಸೇಮ್ ಆಯಿತು. ಬಟ್ ಇವ್ರು ಈಚೆ ಎಲ್ಲ ಗುರು, ಇವ್ರು ಈಚೆಯಿಂದ ಎಲ್ಲ ನೋಡ್ಕೊಂಬಂದು ಎಪಿಸೋಡೆಲ್ಲ ನೋಡಿಕೊಂಡು ಲೈವಲ್ಲಿ ಕೂಡ ನೋಡ್ಕೊಂಡು, ಇನ್ಫ್ಯಾಕ್ಟ್ ಅಲ್ಲಿ ಕೇಳುವಂಥ ಕ್ವಶನ್ಸ್ಗಳನ್ನ ಮತ್ತು ಆಚೆ ಕಡೆ ಆಗ್ತಿರೋ ಟ್ರಾಲ್ಗಳನ್ನ ಕಿಚ್ಚ ಸುದೀಪ್ ಅವರು ಅವ್ರಿಗೆ ಏನು ಅಂದರೆ ಯಾವಾಗ ಸ್ಯಾಟರ್ಡೆ ಮತ್ತು ಸಂಡೇ ಬಸ್ ಸಂಡೇ ಎಪಿಸೋಡ್ ಕೇಳುವಂಥ ಕ್ವಶನ್ಗಳನ್ನ ಬಂದು ಮತ್ತೆ ಪದೇ ಪದೇ ಕೇಳಿ ಅವ್ರನ್ನ ಅವ್ರನ್ನ ಫುಲ್ ಕುಗ್ಗಿಸೋಕೆ ನೋಡ್ತಾರೆ ಅಂತಂದರೆ ಎಷ್ಟರ ಮಟ್ಟಿಗೆ ಸರಿ ಇದು? ಅಷ್ಟೊಂದಿದ್ರೆ ಅವರು ಇರಬೇಕಿತ್ತು ಫಸ್ಟ್ ಡೇಯಿಂದ ಕೂಡ ಮನೆಯಿಂದ ಈಚೆ ಹೋಗಿದ್ರೆ ಸೇವ್ ಆಗ್ಬಿಟ್ಟು ಉಳ್ಕೋಬೇಕಿತ್ತು. ಅದು ಉಳ್ಕೊಂಬಿಟ್ಟು ಅವ್ರೇನಾದರೂ ಮಾತಾಡಿದರೆ ಅದು ಬೇರೆ ಲೆವೆಲ್ ಅಂತ ಹೇಳ್ಬೋದು. ಅವ್ನ ಅಜ್ಜಿ ಇವಳು ಇಶಾನಿ ನೋಡಿದ್ರೆ ಉರಿಯುತ್ತಿದೆ ನನಗಂತೂ ಗುರು ಇವಳನ್ನ. ಅಲ್ಲ, ಏನಾದರೂ ಬೇರೆ ಮಾತಾಡಿದ್ರೆ ಓಕೆನಪ್ಪ, ಏನೋ ಓಕೆ ಅಂತ ಹೇಳ್ಬೋದು. ಅದನ್ನು ಬಿಟ್ಟು ಬಂದು ಕಾಗೆ ಅಲ್ಲ, ಕಕ್ಕ ಅನ್ನೋ ಗೈಸ್, ಕಕ್ಕ ಅನ್ನೋ ವರ್ಡ್ ಯಾರು ಯಾರು ಯೂಸ್ ಮಾಡ್ತಾರೆ ಹೇಳಿ? ಅದು ಅಂತ ಒಂದು ದೊಡ್ಡ ವೇದಿಕೆಯಲ್ಲಿ ಪಾಸಿಟಿವ್ ಆಗಿ ತೋರಿಸ್ಕೊಂಡಿದ್ರೆ ಏನದು ಬೇರೆ ಮಟ್ಟಕ್ಕೆ ಬೆಳೀತಾ ಇದ್ಲು ಇಶಾನಿ. ಲೈಕ್ಸ್ ಬಂದು ಲೈಕ್ಸ್ ಎಷ್ಟು ಮೂರು ಸಾವಿರ ಏನೋ ಲೈಕ್ಸ್ ಇದೆ ಅಷ್ಟೇ. ಬರೀ ಕಮೆಂಟ್ಸ್ ಬಂದು ಎಷ್ಟು ಒಂದು ಲಕ್ಷ ಹತ್ತು ಸಾವಿರ ಕಮೆಂಟ್ಸ್ ಆಗಿದೆ. ಅದಕ್ಕೆ ಜಸ್ಟ್ ವೀಡಿಯೋ ಮಾಡೋಕ್ಕಿಂತ ಮುಂಚೆ ಚೆಕ್ ಮಾಡಿದೆ ನಾನು, ಒಂದು ಲಕ್ಷದ ಹತ್ತು ಸಾವಿರ ಕಮೆಂಟ್ಸ್ ಅಂತೆ. ಅಂದರೆ ಇವಾಗ ತುಂಬ ಜನಗಳು ಹೇಳ್ತಾ ಇದ್ದಾರೆ ಏನಪ್ಪ ಅದು ಇವಾಗ ರೇಪ್ ಆದಾಗಾಯಿತು, ಅಂದರೆ ಇವಾಗ ಬೇರೆ ಬೇರೆ ಯಾವುದೋ ಕಾರಣಗಳು ಇಷ್ಟೊಂದು ಜನಗಳು ಏನಾದರೂ ವಾಯ್ಸ್ ರೈಸ್ ಮಾಡಿದರೆ ಬೇರೆ ಲೆವೆಲ್ ಇರ್ತಾ ಇತ್ತು ಅಂತ. ಅದು ಕೂಡ ಒಂದು ಅದು ಕೂಡ ಗೈಸ್ ಅಂದರೆ ಒಂದು ರೀತಿಯಾಗಿ ಸರಿನೇ ಇರುತ್ತೆ. ಬಟ್ ಗೈಸ್ ನಿಮ್ಗೆ ಇನ್ನೊಂದು ಗೊತ್ತಿರ್ಬೋದು, ಅಂದರೆ ಅದೇ ಬಿಗ್ ಬಾಸ್ ಅಂದ್ರೆ ಅಷ್ಟು ಕ್ರೇಜ್ ಆಗಿದೆ ಎಲ್ರಿಗೂ ಇವಾಗ. ಅದು ಕೂಡ ಆ ಮಾತು ಕೂಡ ಒಪ್ತೇನೆ ನಾನು ಇವಾಗ. ಅಂದರೆ ಒಂದು ಒಂದು ಲಕ್ಷ ಹತ್ತು ಸಾವಿರ ಕಮೆಂಟ್ಸ್ಗಳು ಏನು ಬಂದಿದೆ ಆ ಕಮೆಂಟ್ಸ್ಗಳು ಕೂಡ ಇವಾಗ ಅಂದರೆ ಅಂದರೆ ಜಸ್ಟ್ ಪ್ರತಾಪ್ಗಂತ ನೀವು ಸೀಮಿತವಾಗಿರೋಕ್ಕೆ ಹೋಗಬೇಡಿ. ಸೊ ಅಂದರೆ ಕರ್ನಾಟಕದಲ್ಲಿರೋರು ಯಾವುದೇ ರೀ ಕರ್ನಾಟಕ ಕರ್ನಾಟಕದಲ್ಲಿರೋರು ಯಾರಿಗಾದರೂ ತಪ್ಪಾದರೂ ಕೂಡ ಇದೇ ರೀತಿಯಾಗಿ ನೀವು ಕೂಡ ನಿಮ್ಮ ವಾಯ್ಸ್ನ ರೈಸ್ ಮಾಡಿ ಅಂತ ನಾನು ಕೂಡ ಪರ್ಸ್ನಲಿ ಕೇಳ್ಕೊತೇನೆ. ಸೊ ಗೈಸ್ ನಿಮ್ಗೆ ಅನಿಸುತ್ತೆ ಪ್ರೋಮೋ ನೋಡಿದ ಮೇಲೆ? ಇನ್ಫ್ಯಾಕ್ಟ್ ಸ್ನೇಹಿತವರೇನು ಅನ್ಫಾಲೋ ಕೂಡ ಮಾಡಿದ್ದಾರೆ ಅಂತ ನಮ್ರತಾ ಗೌಡ ಅವರಿಗೆ ಬಿಗ್ ಬಾಸ್ ಮನೆಗೆ ಹೋಗಿ ವಾಪಸ್ ಬಂದ ಮೇಲೆ. ನಾನು ಕೂಡ ಚೆಕ್ ಮಾಡಿಲ್ಲ ಅದನ್ನ. ಸೊ ಅದು ಕೂಡ ಚೆಕ್ ಮಾಡಿಬಿಟ್ಟು ಅದಕ್ಕಂತ ನಾನು ಸಪ್ರೇಟಾಗಿ ಒಂದು ಅಂದರೆ ಏನು ಗೈಸ್ ಒಂದು ರೆಡಿ ಕಡೆ ಒಂದು ವೀಡಿಯೋ ಕೂಡ ಮಾಡ್ತೀನಂತೆ ನಾನು. ಅದಕ್ಕೆ ನನಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ, ಅಷ್ಟು ಎಕ್ಸೈಟೆಡ್ ಆಗಿದ್ದೇನೆ ಇವತ್ತಿನ ಒಂದು ಎಪಿಸೋಡ್ ನೋಡೋಕ್ಕೆ. ಅದಕ್ಕೆ ಹೇಳಿದ್ನಲ್ಲ ಗುರು, ಕರೆಸ್ಬೇಕು ಇಶಾನಿ ಸ್ನೇಹಿತನ ಇಬ್ಬರನ್ನೂ ಕೂಡ ಮನೆಯೊಳಗೆ ಕರೆಸ್ಬೇಕು. ಅಲ್ಲ ಗುರು, ಇವ್ರು ನಮ್ರತಾ ಅವ್ರಿಗೆ ಈ ಸ್ನೇಹಿತ ಅಂತ ಒಬ್ಬನಲ್ಲ, ಎಲ್ಲರೂ ಬಂದವ್ರು ಸಿರಿಮೆ ಮತ್ತು ಭಾಗ್ಯಶ್ರೀ ಅವ್ರನ್ನ ಬಿಟ್ಟು ಬಂದವ್ರು ಎಲ್ಲರೂ ಕೂಡ ಹೇಳಿದ್ದು ಒಂದೇ ಮಾತು ಅಲ್ಲಿ, ನಮ್ರತಾ ನಿಮ್ಮ ಕ್ಯಾರೆಕ್ಟರ್ ಸರಿಯಾಗಿ ಕಾಣಿಸ್ತಿಲ್ಲ ಕಾರ್ತಿಕ್ ಅವ್ರದ್ದು ಮತ್ತು ನಿಮ್ಮದು ಅಂತ. ಅಲ್ಲ, ಅದು ಹೇಳೋ ನೆಸೆಸಿಟಿ ಆದರೆ ಏನಿತ್ತು ಗುರು? ಅಂದರೆ ಅಂದರೆ ಎಷ್ಟಪ್ಪ, ಇನ್ನೊಂದು ಹತ್ತು ದಿನ ಆಯಿತು ಅವ್ರು ಬಂದಾಗ. ಹತ್ತು ದಿನ ಆದಮೇಲೆ ಬಂದ್ಬಿಟ್ಟು ನೋಡ್ತಾಯಿದ್ರು ತಾನೇ ಅವರು. ಇನ್ನು ನೀ ನಿಮ್ರತ ನಮ್ರತ ಅವ್ರು ಎಷ್ಟು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿ ಕೇಳಿದ ಮೇಲೆ, ಮತ್ತು ಪ್ರತಾಪ್ ಅವ್ರಂತೂ ಸಖತ್ ಬೇಜಾರಾಗಿದ್ದರು. ಅಂದರೆ ನಮಗೆ ಎಪಿಸೋಡಲ್ಲಿ ತೋರಿಸಿಲ್ಲ, ಬಟ್ ಲೈವಲ್ಲಿ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ. ನನಗೂ ಕೂಡ ಒಂದು ರೀತಿಯ ಬೇರೆ ಫೀಲ್ ಆಗಿತ್ತು ಅದು, ಏನಕ್ಕಪ್ಪ ಈ ಥರ ಬಂದ್ಬಿಟ್ಟು ಹೇಳಿದ್ಲು ಇಶಾನಿ ಆಯಿತು ಅವರಾಯಿತು ಅಂತ. ಇನ್ಫ್ಯಾಕ್ಟ್ ನಾವು ಇವ್ರು ರಕ್ಷಕ್ ಬುಲೆಟ್ ಗುರು ಅಲ್ಲ, ಬುಲೆಟ್ ಪ್ರಕಾಶ್ ಅಲ್ಲ, ಬುಲೆಟ್ ಪ್ರಕಾಶ್ ಅವ್ರ ಮಗ ಆಗಿಬಿಟ್ಟು ಯಾವ ರೀತಿಯಾಗಿರಬೇಕು ಆಟ ಆಡೋದ್ರಲ್ಲಿ. ನೋಡೋಣ ಗೈಸ್ ಯಾವ ರೀತಿ ಕ್ಲಾಸ್ ತೊಗೊಂಡಿರ್ತಾರೆ ನಮ್ಮ ಕಿಚ್ಚ ಸುದೀಪ್ ಅಂತ. ನನಗಂತೂ ಸಖತ್ ಇಷ್ಟ ಆಯಿತು ಆ ಒಂದು ಪ್ರೋಮೋ ಬಂದು. ಸೊ ಫುಲ್ ಎಕ್ಸೈಟೆಡ್ ಆಗಿದ್ದೇನೆ ಗೈಸ್. ನಿಮ್ಗೆ ಅನಿಸುತ್ತೆ ಪ್ರೋಮೋ ಬಗ್ಗೆ? ಅಂದರೆ ನಿಮ್ಗೆ ಇಶಾನಿ ಅವ್ರು ಹೇಳಿದ ಮಾತುಗಳು ಸರಿ ಅನ್ನಿಸ್ತು, ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಸ್ನೇಹಿತ ಅವರು ಒಂದು ಒಪಿನಿಯನ್ ಆಯಿತು, ಅದಾದಮೇಲೆ ಮತ್ತು ರಕ್ಷಕ್ ಬುಲೆಟ್ ಅವರು ಇವ್ರಿಗೆ ಕೊಟ್ಟಂಥ ಸ್ಟೇಟ್ಮೆಂಟ್ ಆಯಿತು. ಕಿಚ್ಚ ಸುದೀಪ್ ಅವ್ರು ಹೇಳೋದೇನೆಂದರೆ, ರಕ್ಷಕ್ ಬುಲೆಟ್ ಯಾರು ಗುರು ಅವನು ಅಂತ ಕಂಟೆಸ್ಟೆಂಟ್ ಇದ್ನ, ಅವನ ಹೆಸರು ರಕ್ಷಕ ಅಂತ ಕೇಳೋ ಲೆವೆಲ್ಲಿಗೆ ರಕ್ಷಕ್ ಬಂದು ಅವನ ಹೆಸರು ಕೆ ಅಂತ ಕೆಡಿಸ್ಕೊಂಡಿದ್ದಾನೆ ಇವಾಗ. ಸಖತ್ ಇಷ್ಟ ಆಯಿತು ಗುರು ನನಗಂತೂ, ಮಾತಾಡೋಕ್ಕೂ ಆಗ್ತಿಲ್ಲ ನನಗೆ. ಇದ್ರ ಬಗ್ಗೆ ಒಂದು ಸಪ್ರೇಟ್ ಒಂದು ವೀಡಿಯೋ ಮಾಡ್ತೀನಂತೆ.